ನಿಜವಾದ ಪ್ರೀತಿಸಿದ ಹೃದಯಕ್ಕೆ ತಾನು ಪ್ರೀತಿಸಿದ ಹೃದಯ ಮೋಸ ಮಾಡಿದರೂ ಕೂಡ ನೀನೇ ಬೇಕು ಎಂದು ಹೇಳುತ್ತಿರುತ್ತದೆ. ಕೆಲವೊಮ್ಮೆ ಮುರಿದ ಮನಸ್ಸಿನ ದೇಹಕ್ಕೂ ಹಾಗೂ ಉಸಿರು ನಿಂತಿರುವ ಶವಕ್ಕೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಿಮ್ಮ ಕಷ್ಟದ ಸಮಯದಲ್ಲಿ ಯಾರು ನಿಮ್ಮ ಜೊತೆಗಿರುವರೋ ಆ ವ್ಯಕ್ತಿಗೆ ನಿಮ್ಮ ಒಳ್ಳೆಯ ಸಮಯವನ್ನು ಮೀಸಲಿಡಿ. ಒತ್ತಾಯದಿಂದ ಒಬ್ಬರ ಜೀವನದಲ್ಲಿ ಇರುವುದಕ್ಕಿಂತ ಅವರ ಸಂತೋಷಕ್ಕಾಗಿ ಅವರಿಂದ ದೂರ ಇರುವುದು ಕೂಡ ಒಳ್ಳೆಯದು. ನಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದವರು ನಮ್ಮ ಮೌನಕ್ಕೆ ಅರ್ಥ ಹುಡುಕುವರು ಎಂದುಕೊಳ್ಳುವುದು ಮೂರ್ಖತನ. ಕೆಲವೊಮ್ಮೆ ನಮ್ಮ ಜೊತೆ ಇರುವವರು ಯಾರು ಎಂದು ತಿಳಿಯಲು ನಾವು ಬಹುದೂರ ಸಾಗಬೇಕಾಗುತ್ತದೆ. ಕೆಲವು ಸಂಬಂಧಗಳು ಜೋಡಿಸುತ್ತಾ ಹೋದಂತೆ ಒಡೆಯುತ್ತಾ ಹೋಗುತ್ತದೆ. ನಿನ್ನನ್ನು ಕಳೆದುಕೊಳ್ಳಲು ಯಾರು ಭಯಪಡುತ್ತಾರೋ, ನಿನ್ನ ಮಾತಿಗೆ ಯಾರು ಗೌರವ ಕೊಡುತ್ತಾರೋ ಅಂಥವರನ್ನು ಪ್ರೀತಿಸು. ಆಗಲೇ ಪ್ರೀತಿಗೊಂದು ಬೆಲೆ, ಮಾತಿಗೊಂದು ಅರ್ಥ. ಒಬ್ಬರನ್ನು ಕಳೆದುಕೊಳ್ಳುವಾಗ ನೆನಪಿಟ್ಟುಕೊಳ್ಳಬೇಕಾದದ್ದು ಅವರು ನಿಮಗಾಗಿ ಏನೆಲ್ಲ ಕಳೆದುಕೊಂಡಿದ್ದರು ಎಂದು. ನಿಮ್ಮ ಪ್ರೀತಿ ನಿಷ್ಕಲ್ಮಶವಾಗಿದ್ದು ನಿಮ್ಮ ಉದ್ದೇಶ ಒಳ್ಳೆಯದೇ ಆಗಿದ್ದಾಗ ನೀವು ಯಾರನ್ನು ಕಳೆದುಕೊಳ್ಳುವುದಿಲ್ಲ. ಆ ಪ್ರೀತಿಯ ಬೆಲೆ ತಿಳಿಯದೆ ಅವರೇ ನಿಮ್ಮನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕೆ ನೀವು ವ್ಯಥೆ ಪಡಬೇಕಾಗಿಲ್ಲ. ಪ್ರತಿಯೊಂದು ನಮ್ಮ ಯೋಚನೆಗಳ ಪ್ರತಿಬಿಂಬವಾಗಿರುವುದರಿಂದ ಪ್ರತಿಯೊಂದನ್ನು ನಮ್ಮ ಯೋಚನೆಗಳಂತೆ ಬದಲಾಯಿಸಬಹುದು. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಜೀವನ ಎಂದಿಗೂ ಸುಲಭವಾಗಿರುವುದಿಲ್ಲ. ಜೀವನವನ್ನು ಸಲೀಸಾಗಿ ಸಾಗಿಸಲು ನಾವು ಗಟ್ಟಿಯಾಗಿರಲೇಬೇಕು. ನಿಮ್ಮ ಮನಸ್ಸನ್ನು ಶಾಂತವಾಗಿಸಿ ನಿಮ್ಮ ಗುರಿಯತ್ತ ಕೇಂದ್ರೀಕರಿಸಿದಾಗ ನಿಮ್ಮ ಯೋಚನೆಗಳು ಇನ್ನೂ ಸ್ಪಷ್ಟವಾಗುತ್ತಾ ಹೋಗುತ್ತದೆ. ಸಂಬಂಧಗಳು ರಕ್ತದಿಂದ ಹುಟ್ಟುವುದು ಸಹಜ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟುವುದು ಕೇವಲ ಮನಸ್ಸಿನಿಂದ ಮಾತ್ರ. ತಪ್ಪಾದ ವ್ಯಕ್ತಿಗಿಂತ ಸರಿಯಾದ ವ್ಯಕ್ತಿಗೆ ಹೊಂದಿಕೊಳ್ಳುವುದು ಉತ್ತಮ. ಅರ್ಥವಿಲ್ಲದ ಮಾತುಗಳಿಗಿಂತ ಅರ್ಥಪೂರ್ಣವಾದ ಮೌನ ಉತ್ತಮ. ಪ್ರತಿಯೊಂದರಲ್ಲೂ ತಪ್ಪು ಹುಡುಕುವವರಿಗೆ ಮೊಸರಿನಲ್ಲೂ ಕಲ್ಲು ಸಿಗುತ್ತಂತೆ. ಯಾವಾಗ ನಿನ್ನ ಭಾವನೆಗಳನ್ನು ಅವರು ಶಬ್ದಗಳ ಮೂಲಕ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಆಗ ನೀನು ಮೌನಿಯಾಗಿದ್ದು ಬಿಡು. ಕೆಲವು ನೆನಪುಗಳು ಕಾಲದ ಜೊತೆ ಮರೆಯಾಗುತ್ತದೆ, ಆದರೆ ಇನ್ನೂ ಕೆಲವು ನೆನಪುಗಳು ಮನಸ್ಸಿನಲ್ಲಿ ಹಚ್ಚೆಯಂತೆ ಜೀವನ ಪೂರ್ತಿ ಜೊತೆಯಾಗಿರುತ್ತದೆ.
ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಮೊದಲು ಯಾರಿಗೆ ಹೇಳಬೇಕು ಎಂದು ಮನಸ್ಸು ಬಯಸುತ್ತದೋ ಅವರನ್ನು ನೀವು ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತೀರಿ ಎಂದರ್ಥ. ಕೋಪ ಬಂದಾಗ ನಾಲಿಗೆ ತೆರೆಯುವ ಮುನ್ನ ಅವರು ನಿಮಗೆ ಮಾಡಿದ ಸಹಾಯ, ನೀಡಿದ ಪ್ರೀತಿ ಅಥವಾ ನಿಮ್ಮನ್ನು ಕ್ಷಮಿಸಿದ ಕ್ಷಣಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಸಮಯ ಕಳೆದಂತೆ ಎಲ್ಲ ಪ್ರೀತಿಯೂ ಕಣ್ಮರೆಯಾಗುತ್ತದೆ. ಕೆಲವೊಂದು ಪರಿಚಯಗಳು ಪ್ರಾರಂಭದಲ್ಲಿ ಎಷ್ಟು ಸಂತೋಷ ನೀಡುತ್ತದೋ ಕೊನೆಗೆ ಅಷ್ಟೇ ನೋವನ್ನು ನೀಡುವುದು. ನಿಮ್ಮನ್ನು ನೋಯಿಸಿದ ನಂತರ ಸುಖವಾಗಿ ಮಲಗುವ ಜನರ ಬಗ್ಗೆ ನೀವು ಯೋಚಿಸುತ್ತಾ ನಿಮ್ಮ ನಿದ್ರೆಯನ್ನು ಕಳೆದುಕೊಳ್ಳಬೇಡಿ. ಜೀವನದ ಪ್ರತಿಯೊಂದು ಸಂಗತಿಯೂ ಆನಂದದಿಂದಲೇ ಕೊನೆಯಾಗುತ್ತದೆ. ಒಮ್ಮೆ ಹಾಗೆ ಕೊನೆಯಾಗಿಲ್ಲವೆಂದರೆ ಅದು ಇನ್ನೂ ಮುಗಿದಿಲ್ಲ ಎಂದರ್ಥ. ಆರುತ್ತಿರುವ ದೀಪವನ್ನು ಉಳಿಸಿಕೊಳ್ಳಲು ಬತ್ತಿಯಂತೊಬ್ಬರು ಹಾಗೂ ಎಣ್ಣೆಯಂತೊಬ್ಬರು ಇರಬೇಕು ಎಂದು ಮಾತ್ರ ದೀಪ ಬೆಳಗಲು ಸಾಧ್ಯ. ಹಾಗೆಯೇ ಪ್ರೀತಿಯೂ ಕೂಡ. ನೀವು ನಂಬಿದವರೆಲ್ಲರೂ ನಿಮ್ಮ ಕೈ ಬಿಟ್ಟಿದ್ದಾರೆ ಎಂದರೆ ಭಗವಂತ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದ್ದಾರೆ ಎಂದರ್ಥ.